ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಧರ್ಮಸ್ಥಳ ಗ್ರಾಮದಲ್ಲಿ ನೂರಾರು ಶವ ಹೂತಿಟ್ಟ ಆರೋಪ ಪ್ರಕರಣ. ನೂರಾರು ಶವ ಹೂತಿದ್ದ ಅನಾಮಿಕನಿಗೆ ಎಸ್ಐಟಿ ಇದೀಗ ಗ್ರಿಲ್ ಮಾಡ್ತಾ ಇದೆ. ಕಳೆದ ಎರಡು ಗಂಟೆಗಳಿಂದ ಅನಾಮಿಕ ದೂರುದಾರನ ವಿಚಾರಣೆಯನ್ನ ಮಾಡಲಾಗ್ತಾ ಇದೆ. ಮಂಗಳೂರಿನ ಎಸ್ಐಟಿ ಕಚೇರಿಯಲ್ಲಿ ಅನಾಮಿಕನ ವಿಚಾರಣೆಯನ್ನ ನಡೆಸಲಾಗ್ತಾ ಇದೆ. ಮಂಗಳೂರಿನ ಮಲ್ಲಿಕಟ್ಟೆಯಲ್ಲಿರುವಂತ ಎಸ್ಐಟಿ ಕಚೇರಿ. ಅನಾಮಿಕನ ಇತಿಹಾಸವನ್ನ ಕೆದಕೋದಕ್ಕೆ ಇದೀಗ ಎಸ್ಐಟಿ ಮುಂದಾಗಿದೆ. ಆಲ್ರೆಡಿ ಎರಡು ಗಂಟೆ ಆಯ್ತು ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ವಿಚಾರಣೆ ಮತ್ತಷ್ಟು ಗಂಟೆಗಳ ಕಾಲ ಮುಂದಕ್ಕೂ ಹೋಗಬಹುದು. ಯಾಕಂದ್ರೆ ಇದ್ದಕ್ಕಿದ್ದಂಗೆನೆ ದಿಢೀರಂತ ಯಾರೋ ಒಬ್ಬ ವ್ಯಕ್ತಿ ಬಂದು ನಾನಿಲ್ಲಿ ನೂರಾರು ಶವಗಳನ್ನ ಹೂತಿದ್ದೆ ಅಂತೆಲ್ಲ ಹೇಳಿದ್ರೆ ಆತ ಯಾರು, ಆತನ ಹಿನ್ನೆಲೆಗೇನು, ಇಷ್ಟು ದಿನ ಎಲ್ಲಿದ್ದ, ಯಾಕೆ ಬರಲಿಲ್ಲ, ಈಗ ಯಾಕೆ ಬಂದ, ಸೊ ಯಾರ ಮೇಲೆ ಆರೋಪ, ಇದೆಲ್ಲವೂ ಕೂಡ ತನಿಖಾ ಸಂದರ್ಭದಲ್ಲಿ ಗೊತ್ತಾಗಬೇಕಾಗತ್ತೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆಯೇ ಈಗ ವಿಚಾರಣೆಯನ್ನ ಮಾಡಲಾಗ್ತಾ ಇದೆ. ಆ ವ್ಯಕ್ತಿಯನ್ನ ಮಾತ್ರ ಪ್ರತ್ಯೇಕವಾಗಿ ಕೂರಿಸಿ ಅಲ್ಲಿ ಮಾಧ್ಯಮಗಳಿಗೂ ಕೂಡ ಹತ್ತಿರಕ್ಕೂ ಅಲೋ ಇಲ್ಲ. ಎರಡು ಗಂಟೆಯಿಂದ ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಸಂಜೆ ತನಕ ಆಗ್ಬೋದು, ನಾಳೆನೂ ಆಗ್ಬೋದು, ನಾಡಿದ್ದೂ ಆಗ್ಬೋದು, ಗೊತ್ತಿಲ್ಲ. ಇದು ಸಣ್ಣ ಪ್ರಕರಣ ಅಂತೂ ಅಲ್ಲ, ಅತಿ ದೊಡ್ಡ ಪ್ರಕರಣ ಅಂತ ಕರೆಸ್ಕೊಳ್ತಾ ಇದೆ. ಎಸ್ಐಟಿ ಮುಖ್ಯಸ್ಥ ಅನುಚೇತ್, ಎಸ್ ಪಿ ಜಿತೇಂದ್ರ ಕುಮಾರ್ನಿಂದ ತನಿಖೆಯನ್ನ ಪ್ರಾರಂಭಿಸಲಾಗಿದೆ. ಅನಾಮಿಕನನ್ನ ಒಬ್ಬಂಟಿಯಾಗಿ ಕೂರಿಸಿ ವಿಚಾರಣೆ ಮಾಡಲಾಗ್ತಾ ಇದೆ. ಅನಾಮಿಕನ ಪ್ರತಿ ಹೇಳಿಕೆಯ ವಿಡಿಯೋ ದಾಖಲೀಕರಣ ಯಾಕೆ, ಯಾವಾಗ, ಎಲ್ಲಿ ನೂರಾರು ಶವವನ್ನ ಹೂತಿದ್ದು ಅನ್ನುವಂಥ ಪ್ರಶ್ನೆ, ಇವೆಲ್ಲವೂ ಕೂಡ ಅನುಮಾನಾಸ್ಪದವಾಗಿಯೇ ಕಂಡಿದ್ದು ಯಾಕೆ? ಎಲ್ಲವೂ ಅಸಹಜ ಸಾವಿನ ಪ್ರಕರಣಗಳೇನ? ಪತ್ತೆಯಾದ ಮೃತದೇಹಗಳು ಯಾವ ಸ್ಥಿತಿಯಲ್ಲಿ ಇತ್ತು? ಯಾವುದೇ ಪೊಲೀಸ್ ಪ್ರಕ್ರಿಯೆ ಮಾಡದೆ ಹೆಣ ಹೂಳಲಾಗಿತ್ತ? ಅನುಮಾನಾಸ್ಪದ ಶವಗಳ ಬಗ್ಗೆ ಪೊಲೀಸರಿಗೆ ಯಾಕೆ ತಿಳಿಸ್ಲಿಲ್ಲ? ಈ ರೀತಿ ಶವ ಹೂತು ಹಾಕೋಕೆ ಸೂಚನೆಯನ್ನ ನೀಡಿದ್ದು ಯಾರು? ಇದೆಲ್ಲವನ್ನ ಕೂಡ ಪ್ರಶ್ನೆ ಮಾಡಲಾಗ್ತಾ ಇದೆ. ನಾಗ್ಲೇ ಹೇಳ್ತಾ ಇದ್ದೆ, ಈ ಪ್ರಕರಣ ಅಂತಿಂತ ಪ್ರಕರಣ ಅಲ್ಲ, ರಾಜ್ಯವೇ ಬೆಚ್ಚಿ ಬೀಳಿಸುವಂಥ ಪ್ರಕರಣ. ಯಾವುದೋ ಒಂದು ಗ್ರಾಮದಲ್ಲಿ, ಯಾವುದೋ ಒಂದು ಊರಲ್ಲಿ ನೂರು ಹೆಣವನ್ನ ಹೂತಾಕಿದ್ದೀನಿ ಅಂತ ಅಂದ್ರೆ ಪ್ರಶ್ನೆ ಆಗತ್ತೆ. ಅದು ಸಹಜ ಸಾವಾಗಿತ್ತಾ, ಅಸಹಜ ಸಾವಾಗಿತ್ತಾ? ಮೃತದೇಹಗಳು ಸಿಕ್ಕಾಗ ಯಾವ ಪರಿಸ್ಥಿತಿಲಿ ಇತ್ತು? ಪೊಲೀಸರ ಸಮ್ಮುಖದಲ್ಲೇ ಮೃತದೇಹವನ್ನ ಹೂತಾಕಲಾಗಿತ್ತಾ? ಈತನಿಗೆ ಯಾರು ಹೂತಾಕಕ್ಕೆ ಹೇಳಿದ್ರು? ಇದೆಲ್ಲವೂ ಕೂಡ ತನಿಖಾ ಸಂದರ್ಭದಲ್ಲಿ ಗೊತ್ತಾಗತ್ತೆ, ಗೊತ್ತಾಗಬೇಕು. ಆ ವಿಚಾರವಾಗಿಯೇ ತನಿಖೆಯನ್ನ ನಡೆಸ್ತಾ ಇರೋದು. ಅದರ ಜೊತೆಗೆ ಈತ ಇಷ್ಟು ವರ್ಷ ಎಲ್ಲಿ ಹೋಗಿದ್ದ, ಯಾಕೆ ಆವಾಗಲ ಪೊಲೀಸರ ಮುಂದೆ ಹೇಳಿಲ್ಲ, ಈಗ ದಿಢೀರಂತ ಬಂದಿದ್ಯಾಕೆ? ಏನಾದರೂ ಒತ್ತಡ, ಯಾರದಾದ್ರೂ ಒತ್ತಡ ಈತನ ಮೇಲೆ ಇದೆಯಾ?
ನಿಜವಾಗ್ಲೂ ಆತ ಹೇಳೋ ಹಾಗೇನೆ ಪಾಪ ಪ್ರಜ್ಞೆ ಅನ್ನೋದು ಆತನಿಗೆ ಕಾಡ್ತಾ? ಈಗಿನ ಕಾಲದಲ್ಲೂ ಇದೆಲ್ಲ ಆಗತ್ತಾ? ಪಾಪ ಪ್ರಜ್ಞೆ ಕಾಡೋದು, ಸತ್ಯ ಹೇಳಬೇಕು ಅಂತ ಅನ್ಸೋದು, ಅಥವಾ ಆತನಿಗೇನಾದರೂ ಜೀವ ಭಯ ಅನ್ನೋದು ಇದೆಯಾ? ಅಥವಾ ಯಾರಾದರೂ ಆತನ ಮೇಲೆ ಹೋಗಿ ಹೇಳು ಹೋಗಿ ಹೇಳು ಅಂತ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ರಾ? ಸೊ ಈ ಪ್ರಕರಣದಲ್ಲಿ ಯಾವುದನ್ನು ಈಗಲೇ ನಿರ್ಧರಿಸೋದಕ್ಕೆ ಸಾಧ್ಯ ಇಲ್ಲ. ಆತ ಹೇಳಿದ್ದೇ ಸತ್ಯ ಅಂತ ಅಲ್ಲ, ಆತ ಹೇಳ್ತಾ ಇರೋದೆಲ್ಲ ಸುಳ್ಳು ಅಂತನೂ ಅಲ್ಲ. ಸತ್ಯಾನುಸತ್ಯತೆ ಗೊತ್ತಾಗಬೇಕು. ಸೊ ಆ ಕಾರಣಕ್ಕಾಗಿ ಪೊಲೀಸರು ಎಲ್ಲ ಆ್ಯಂಗಲ್ಸ್ಗಳಲ್ಲೂ ಎಲ್ಲ ಆಯಾಮಗಳಲ್ಲೂ ತನಿಖೆಯನ್ನು ಮಾಡ್ತಾ ಇದ್ದಾರೆ. ಸುಮಾರು ಎರಡು ಗಂಟೆ ಆಯಿತು ತನಿಖೆ ಪ್ರಾರಂಭ ಆಗಿ. ಇದು ಮತ್ತಷ್ಟು ಮುಂದುವರಿಬೋದು. ಅದು ಒಂದು ದಿನ ಆಗ್ಬೋದು, ಎರಡು ದಿನ ಆಗ್ಬೋದು. ಸ್ಥಳ ಮಹಜರಿಗೆ ಇವತ್ತು ಕರ್ಕೊಂಡು ಹೋಗ್ತಾರೋ, ನಾಳೆ ಕರ್ಕೊಂಡು ಹೋಗ್ತಾರೋ, ನಾಡಿದ್ದು ಕರ್ಕೊಂಡು ಹೋಗ್ತಾರೋ, ಇದು ಕೂಡ ಪ್ರಶ್ನೆ ಇದೆ. ತನಿಖೆಗೆ ಆತ ಹೇಗೆ ಸಹಕರಿಸ್ತಾ ಇದ್ದಾನೆ? ಕೇಳುವ ಎಲ್ಲ ಪ್ರಶ್ನೆಗೂ ಉತ್ತರಿಸ್ತಾ ಇದ್ದಾನಾ, ಉತ್ತರಿಸ್ತಾ ಇಲ್ವಾ, ಇದು ಕೂಡ ಪ್ರಶ್ನೆ. ಈತ ಇನ್ಯಾರ್ದಾದ್ರೂ ಹೆಸರು ಹೇಳಿದ್ರೆ ಅವ್ರನ್ನ ತನಿಖೆಗೆ ಒಳಪಡಿಸ್ತಾರಾ, ನೋಟಿಸ್ ಕೊಡ್ತಾರಾ? ಈತ ಇಲ್ಲಿ ಕೆಲಸ ಮಾಡ್ಕೊಂಡಿದ್ದಿದ್ದು ಸತ್ಯನಾ? ಈತ ಕೆಲಸ ಮಾಡ್ತಿದ್ದಂಥ ಸಂದರ್ಭದಲ್ಲಿ ಈತನ ಜೊತೆಗೆ ಯಾರೆಲ್ಲ ಇದ್ರು, ಅವ್ರುಗಳು ಈತನನ್ನು ಗುರುತು ಹಿಡಿತಾರಾ? ಇವನಿಲ್ಲಿ ಕೆಲಸ ಮಾಡ್ತಾ ಇದ್ದಿದ್ದ ದಾಖಲೆಗಳು ಇದೆಯಾ ಇಲ್ವಾ? ಎಲ್ಲೋ ಇದ್ದು ಈಗ ಸುಳ್ಳು ಹೇಳ್ಕೊಂಡು ಬಂದಿದ್ದಾನಾ? ಪ್ರಶ್ನೆ ಇದೆ. ಸೊ ಆ ಕಾರಣಕ್ಕಾಗಿ ಎಸ್ I T ಇದೀಗ ತನಿಖೆಯನ್ನು ಚುರುಕುಪಡಿಸಿದೆ.